ನಾರ್ಮಲ್ ಆಗಿ ಇವತ್ತು ತೋರಿಸ್ತಾ ಇರುವಂತಹ ರೆಮಿಡಿ ಬಂದು ಮೇನ್ ಆಗಿ ರಕ್ತ ಕಡಿಮೆ ಇದ್ರೆ ನಮ್ಮ ಬಾಡಿಯಲ್ಲಿ ರಕ್ತ ಕಡಿಮೆ ಇದ್ದರೆ ಸೊ ಅದನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ ಯಾವುದಾದ್ರೂ ನ್ಯೂಟ್ರಿಷನ್ನ ಕೊರತೆ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಆ್ಯಂಡ್ ನಮ್ಮ ಕೂದಲಿನ ಆರೋಗ್ಯ ಆಗಿರ್ಬೋದು ನಮ್ಮ ಸ್ಕಿನ್ ಆರೋಗ್ಯ ಆಗಿರ್ಬೋದು ಸೊ ಆಲ್ ಇನ್ ಒನ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು ಇವತ್ತು ತೋರಿಸುವಂತಹ ರೆಮಿಡಿಯನ್ನು ನೀವು ಟ್ರೈ ಮಾಡೋದ್ರಿಂದ ಅಥವಾ ನೀವು ಅದನ್ನು ಉಪಯೋಗಿಸೋದ್ರಿಂದ ನ್ಯೂಟ್ರಿಷನ್ನ ಕೊರತೆ ದೂರ ಆಗುತ್ತೆ ಕೂದಲಿನ ಆರೋಗ್ಯ ಹೆಚ್ಚಾಗುತ್ತೆ ಸ್ಕಿನ್ ಆರೋಗ್ಯ ಹೆಚ್ಚಾಗುತ್ತೆ ಆ್ಯಂಡ್ ನಮ್ಮ ಬಾಡಿಯಲ್ಲಿನ ರಕ್ತ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು ಸೊ ಇರೋದು ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನೋಡೋಣ ಬನ್ನಿ ಬಾಡಿಯಲ್ಲಿ ರಕ್ತ ಹೆಚ್ಚು ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬೀಟ್ರೂಟ್ ಕ್ಯಾರೆಟ್ ಬೆಟ್ಟದ ನೆಲ್ಲಿಕಾಯಿ ನೋಡೋದ್ರಲ್ಲ ವೀಕ್ಷಕರೇ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ಬೀಟ್ರೂಟನ್ನು ಹಾಕೊಳ್ತಾ ಇದ್ದೀನಿ ಸೊ ಬೀಟ್ರೂಟ್ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ತ್ಗೆ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೂ ತುಂಬ ಒಳ್ಳೆಯದು ಅಂತ ಅದೇ ರೀತಿ ನಮ್ಮ ಬಾಡಿಯಲ್ಲಿನ ಬ್ಲಡನ್ನು ಜಾಸ್ತಿ ಮಾಡೋದಕ್ಕೆ ಹೆಚ್ಚು ಮಾಡೋದಕ್ಕೆ ಹಿಮೋಗ್ಲೋಬಿನ್ ಸರಿ ಹೋಗೋದಕ್ಕೆ ಬೀಟ್ರೂಟ್ ತುಂಬಾ ಹೆಲ್ಪ್ ಮಾಡುತ್ತೆ ಸೊ ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿದೆ ಸೊ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ ನಂತರ ನಾನು ಕ್ಯಾರೆಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಸೊ ಕ್ಯಾರೆಟ್ ನಾರ್ಮಲ್ ಆಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಕಣ್ಣಿಗೆ ತುಂಬ ಒಳ್ಳೆಯದು ಬಿಕಾಸ್ ಇದ್ರಲ್ಲಿ ಕ್ಯಾಲ್ಶಿಯಮ್ ಕೂಡ ಇದೆ ಹಾಗೂ ವಿಟಮಿನ್ ಕೆ ಕೂಡ ಇದೆ ಆ್ಯಂಡ್ ಬೀಟಾ ಕೆರೋಟಿನ್ ಇದೆ ಆ್ಯಂಡ್ ಇದು ಬೋನ್ಸಿಗೆ ತುಂಬಾ ಒಳ್ಳೆಯದು ಇಮ್ಯುನಿಟಿ ಪವರ್ ಕೂಡ ಹೆಚ್ಚು ಮಾಡುತ್ತೆ ಅಂತಾನೆ ಹೇಳ್ಬೋದು ನಮ್ಮ ಎನರ್ಜಿಯನ್ನು ಬೂಸ್ಟ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಸೊ ಕ್ಯಾರೆಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಸೊ ಫೈನಲ್ ಆಗಿ ನಾನು ಬೆಟ್ಟದ ಆಡ್ ಆ್ಯಡ್ ಮಾಡ್ತಾಯಿದ್ದೀನಿ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿದೆ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹೆಚ್ಚಾಗಿದೆ ಕೂದಲ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಆ್ಯಂಡ್ ಓವರ್ ಆಲ್ ನಮ್ಮ ಬಾಡಿ ಹೆಲ್ತ್ಗೆ ತುಂಬಾ ಒಳ್ಳೆಯದು ನಮ್ಮ ಲಿವರ್ ಫಂಕ್ಷನ್ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಕ್ಯಾನ್ಸರನ್ನು ತಡೆಗಟ್ಟೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಸೊ ಇದೆಲ್ಲವನ್ನ ಹಾಕಿ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನು ಹಾಕಿ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಈಗ ಮಿಕ್ಸಿ ಮಾಡ್ಕೊಳ್ಳೋಣ ಈಗ ಮಿಕ್ಸಿ ಆಗಿದೆ ಇದನ್ನು ನಾವು ಫಿಲ್ಟರ್ ಮಾಡೋ ಮುಖಾಂತರ ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ನ ಕೊರತೆ ಸರಿ ಮಾಡೋದಕ್ಕೆ ನಮ್ಮ ಕೂದಲು ಆರೋಗ್ಯ ಹೆಚ್ಚು ಮಾಡೋದಕ್ಕೆ ಸ್ಕಿನ್ ಚೆನ್ನಾಗಿರಬೇಕು ಅಂತಂದ್ರೆ ಮತ್ತೆ ನಮ್ಮ ಬಾಡಿಯಲ್ಲಿ ರಕ್ತ ಹೆಚ್ಚಾಗಬೇಕು ಅಂತಂದ್ರೆ ಕಣ್ಣಿನ ದೃಷ್ಟಿ ಹೆಚ್ಚಾಗಬೇಕು ಅಂತಂದ್ರೆ ಈ ಜ್ಯೂಸನ್ನ ಸೇವಿಸಬೇಕು ಸೊ ನಾರ್ಮಲ್ ಆಗಿರೋರು ಕೂಡ ಸೇವಿಸ್ಬೋದು ತುಂಬಾನೇ ಹೆಲ್ದಿ ಅಂತಾನೆ ಹೇಳಬಹುದು ಎಲ್ಲಾ ರೀತಿಯ ಪ್ರಾಬ್ಲಮ್ಸ್ ಗಳಿಗೂ ಒಂದು ಸೊಲ್ಯೂಷನ್ ಅಂತ ಹೇಳಬಹುದು ಇದನ್ನ ನೀವು ಆದಷ್ಟು ಖಾಲಿ ಹೊಟ್ಟೆಯಲ್ಲೇ ಸೇವಿಸಿ ಸೊ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳಬಹುದು ಆ್ಯಂಡ್ ಇದನ್ನ ನಾವು ಫಿಲ್ಟರ್ ಮಾಡಿರ್ತೀವಲ್ಲ ಅದು ಡಸ್ಟ್ ಏನ್ ಸಿಕ್ಕಿರುತ್ತಲ್ಲ ಪೇಸ್ಟ್ ಇರುತ್ತಲ್ಲ ಅದನ್ನ ನೀವು ಫೇಸ್ ಮೇಲೆ ಹಚ್ಚಿ ಅದನ್ನು ಕೂಡ ಯೂಸ್ ಮಾಡಬಹುದು ಯಾವುದೇ ರೀತಿಯ ವೇಸ್ಟ್ ಆಗೋದಿಲ್ಲ